ಶಿಸ್ತು ಸಮಿತಿಗೆ ನೀವು ಕೊಟ್ಟ ಉತ್ತರಗಳ ಕನ್ವಿನ್ಸ್ ಆಗಿಲ್ಲ ಅಂತ ಅರ್ಥ. ಇನ್ನೂ 5 ಜನ ನೋಟಿಸ್ ಇಟ್ಕೊಂಡು ಕೂತಿದ್ದಾರೆ. ಯತ್ನಾಳರನ್ನು ಹೊರತುಪಡಿಸಿ ಇನ್ನೂ 5 ಜನ ನೋಟಿಸ್ ಇಟ್ಕೊಂಡು ಕೂತಿದ್ದಾರೆ. ಇವರ ಜೊತೆಗೆ ಇವತ್ತು ಸಭೆಯಲ್ಲಿ ಭಾಗಿಯಾಗಿದ್ದ BP ಹರೀಶರಿಗೂ ನೋಟಿಸ್ ಬಂದಿದೆ, ಅವರು ಉತ್ತರ ಕೊಟ್ಟಿದ್ದಾರೆ. 72 ತಾಸಿನಲ್ಲಿ ಉತ್ತರ ಕೊಡಬೇಕು ಅಂತಿತ್ತು ಅವರು. ಇವತ್ತೆಲ್ಲರೂ ಆನ್ಸರ್ ಮಾಡಿದ್ದಾರೆ. BP Harish ಯತ್ನಾಳರ ಅಸೋಸಿಯೇಟು, ಹರಿಹರದ ಶಾಸಕರು, ಸಿಟ್ಟಿಂಗ್ MLA. ಇನ್ನೊಂದು ಕಡೆ ಆ ಕಡೆ ವಿಜಯೇಂದ್ರರ ಬೆಂಬಲಕ್ಕೆ ನಿಂತಿರುವ ರೇಣುಕಾಚಾರ್ಯ ಮತ್ತು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವ್ರಿಗೂ ನೋಟಿಸು. ಅವರು ಇಬ್ಬರು ಉತ್ತರ ಕೊಟ್ಟಿದ್ದಾರೆ. ಉತ್ತರ ಏನು? ನಮ್ಮದೇನು ತಪ್ಪಿಲ್ಲ, ನಾವೇನು ತಪ್ಪು ಮಾತಾಡಿದ್ದೀವಿ ಅಂತ ಅದನ್ನೇ ಕೊಟ್ಟಿರ್ತಾರೆ ಉತ್ತರ. ಮತ್ತೊಂದು ಕಡೆ ST Somashekar ಮತ್ತು ಶಿವರಾಮ್ ಹೆಬ್ಬಾರ್. ST Somashekar ಯಶವಂತಪುರದ MLA, Shivaram Hebbar ಯಲ್ಲಾಪುರದ MLA. ಇಬ್ಬರೂ BJP ಚಿಹ್ನೆ ಮೇಲೆ ಗೆದ್ದಿದ್ದಾರೆ, BJP ticket ತಗೊಂಡೇ ಗೆದ್ದಿದ್ದಾರೆ. ಬಟ್ ಗೆದ್ದ ನಂತರ ಅವರ ವರ್ತನೆಗಳು ಪಕ್ಷ ವಿರೋಧಿ ಆಗಿದ್ದಾವೆ. ಉದಾಹರಣೆಗೆ ವಿಪ್ ಉಲ್ಲಂಘನೆ ಮಾಡಿದ್ದಾರೆ ಅವರು. ST Somashekar Rajya Sabha ಚುನಾವಣೆಯಲ್ಲಿ ಹೋಗಿ ಕಾಂಗ್ರೆಸ್ಗೆ ಓಟ್ ಹಾಕ್ಬಿಟ್ರು. ಶಿವರಾಮ್ ಹೆಬ್ಬಾರು ನನಗೆ ಯಾಕೋ ಹುಷಾರಿಲ್ಲ ಅಂತ ಓಟ್ ಹಾಕಕ್ಕೆ ಬರಲೇ ಇಲ್ಲ ಅವರು. ಅದಾದ ನಂತರವೂ ನಿರಂತರವಾಗಿ ಶಿವರಾಮ್ ಹೆಬ್ಬಾರ್ ಸ್ವಲ್ಪ ಲೋ ಪ್ರೊಫೈಲಲ್ಲಿ ಉಳ್ಕೊಂಡಿದ್ದಾರೆ. ಬಟ್ ST Somashekar ಅಂತೂ ಓಪನ್ ಆಗಿ ಕಾಂಗ್ರೆಸ್ ಜೊತೆಗೆ ನಿಂತ್ಕೊಂಡಿದ್ದಾರೆ ಅವರು. ಅವರು ಸರ್ಕಾರದ ಕಾರ್ಯಕ್ರಮಗಳನ್ನು ಢಾಮ್ ಢೂಮ್ ಅಂತ ಬಾರಿಸ್ತಾ, ಅಂದರೆ ಮಾಡಬಾರ್ದು ಅಂತಲ್ಲ, ನಾನು ತಪ್ಪು ಅಂತ ಹೇಳ್ತಿಲ್ಲ, ಬಟ್ BJPಯ ಶಾಸಕರಾಗಿ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳನ್ನು ಅವರ ಕ್ಷೇತ್ರಗಳಲ್ಲಿ ಜಾರಿಗೆ ತರ್ತಾ ಇರುವ ರೀತಿ, ಕಾಂಗ್ರೆಸ್ಸಿನ ಶಾಸಕರುಗಳಿಗೆ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷರು ಒಂದು ಡಿನ್ನರ್ ಮೀಟ್ ಮಾಡಿದ್ರೆ ST Somashekar ಅಲ್ಲಿರ್ತಾರೆ. ಇದೆಲ್ಲ ಹಿನ್ನೆಲೆಯಲ್ಲಿ ಆಮೇಲೆ BJPಯವರ ಪ್ರತಿಭಟನೆಗೆ ಎತ್ಮಣ್ಣೆ ಏನೂ ಬರೋದಿಲ್ಲ ಅವರು. ಕಾಂಗ್ರೆಸ್ ಬಜೆಟ್ಟು, ಸಿದ್ದರಾಮಯ್ಯನವ್ರ ಬಜೆಟ್ ಭಾಳ ಅದ್ಭುತವಾದ ಬಜೆಟ್, ಇದಕ್ಕಿಂತ ಒಳ್ಳೆ ಬಜೆಟ್ ಇನ್ನೇನಿರೋಕ್ಕೆ ಸಾಧ್ಯ ಅಂತ ಮಾತಾಡ್ತಾರೆ. ಇದೆಲ್ಲ ಹಿನ್ನೆಲೆಯಲ್ಲಿ ಇವರು ಇಬ್ಬರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇವರಿಬ್ಬರು ಉತ್ತರ ಕೊಟ್ಟಿದ್ದಾರೆ. ಇಬ್ಬರದ್ದು ಉತ್ತರ ಅದೇ, ನಾವೇನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದೀವಿ ಅಂತ, ನಾವೇನು ಮಾಡಿದ್ದೀವಿ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಉತ್ತರ. ಅದಕ್ಕೆ ಛಲವಾದಿ ನಾರಾಯಣ ಸ್ವಾಮಿಯವರು ಮಾತಾಡಿದ್ದಾರೆ, ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರು ಛಲವಾದಿ ನಾರಾಯಣ ಸ್ವಾಮಿ. ನಮ್ಮ ಹೈಕಮಾಂಡು ಇಷ್ಟು ದಿವಸ ಟೆಸ್ಟ್ ಮ್ಯಾಚ್ ಆಡ್ತಿತ್ತು, ಈಗ T20 ಆಡೋಕ್ಕೆ ಶುರು ಮಾಡಿದೆ. ಯತ್ನಾಳರ ಉಚ್ಚಾಟನೆ ಒಂದೇ ಅಲ್ಲ, ಶಿವರಾಮ್ ಹೆಬ್ಬಾರ್ ಮತ್ತು ST ಸೋಮಶೇಖರ್ದು ಇದೆ ನೆಕ್ಸ್ಟು. ನಮ್ಮಲ್ಲಿ ಯಾರು ಹುಲಿ ಅಲ್ಲ ಅಂತ, ಈಗ ಹಿಂದೂ ಹುಲಿ ಹಿಂದೂ ಹುಲಿ ಅಂತಾರೆ ಯತ್ನಾಳ್ ಗೌಡ್ರಿಗೆ. ಯಾರು ಹುಲಿ ಅಲ್ಲ, ಹುಲಿ ಅಂದವ್ರನ್ನ ಕಾಡಿಗೆ ಬಿಟ್ಟು ಬಂದ್ಬಿಡ್ತಾರೆ ನಮ್ಮವರು ಅಂತ. ಈ ST Somashekar Shivaram Hebbar next ಅಂದಿದ್ದಕ್ಕೆ ಶಿವರಾಮ್ ಹೆಬ್ಬಾರರ ಪ್ರತಿಕ್ರಿಯೆ ಇದೆ, ಕೇಳಿಸ್ಕೊಳ್ಳಿ.
ಒಂದು ಸಮಯ ಯತ್ನಾಳ್ ಅವರಿಗೆ ಬಹಳ ಅವಕಾಶಗಳು ಕೊಟ್ಟರು, ಅದನ್ನು ತಿದ್ಕೊಳ್ಬೇಕಾಗಿತ್ತು ಅವರು. ನನಗನ್ನಿಸ್ತದೆ ಇದು ಬೇರೆಯವ್ರಿಗೂ ಎಚ್ಚರಿಕೆ ಗಂಟೆ, ಬೇರೆಯವ್ರಿಗೆ ಎಚ್ಚರಿಕೆ ಗಂಟೆ. ನಾನು ಮಾತ್ರ ಹಿಂದೂ ಹುಲಿ ಅಂತ ಯಾರು ಒಬ್ರು ಅಂದ್ಕೊಳ್ಬಾರ್ದು. ಎಲ್ಲರೂ ಹುಲಿಗಳು ಯಾರಿಲ್ಲ, ನಾವೆಲ್ಲ ಹುಲಿ ಅಂದ್ರೆ ಕಾಡಕ್ಕೆ ಕಳಿಸ್ಬಿಡ್ತಾರೆ.
ಸೋಮಶೇಖರ್ ಹೆಬ್ಬಾರ್ ಇರ್ಬೋದು, ಇಬ್ರು ಕೂಡ ಈಗಲೂ ಕೂಡ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನೋಟಿಸ್ಗೂ ಕೂಡ ಅವ್ರು ಅಷ್ಟು ತಲೆ ಕೆಡಿಸ್ಕೊಳಕ್ ಆಗ್ತಾ ಇಲ್ಲ. ಅವರು ಉಚ್ಚಾಟನೆ ಆಗ್ತಾರೆ ಅಥವಾ ಅವ್ರಿಗೂ ಏನಾದ್ರು ತಿದ್ಕೊಳ್ಳೋಕೆ ಸಾಧ್ಯತೆ ಇದೆಯಾ ಸರ್ ಹೇಗೆ ಅಂತ?
ನೆಕ್ಸ್ಟ್ ವಿಕೆಟ್ ಅವರುವೆ. ಈಗ ಟೆಸ್ಟ್ ಬಿಟ್ಟು ಈಗ ಒನ್ ಡೇ ಮ್ಯಾಚಿಗೆ ಬಂದವ್ರೆ, ನೆಕ್ಸ್ಟ್ 2020ಗೆ ಬರ್ತಾರೆ.
ಅವ್ರಿಗೆ.
ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ನಮ್ಮನ್ನು ಉಚ್ಚಾಟನೆ ಮಾಡುವಂಥ ಅಧಿಕಾರ ಇಲ್ಲ. ಅವರು ವಿಧಾನ ಪರಿಷತ್ತು ಸಭಾನಾಯಕರಷ್ಟೇ. ನಮ್ಮ ಉಚ್ಚಾಟನೆ ಮಾಡೋ ವೇದಿಕೆನೇ ಬೇರೆ ಇದೆ, ಮಾಡಿದಾಗ ವಿಚಾರ ಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.